Bagalkote ಭೀಕರ ಮಳೆಗೆ ತತ್ತರಿಸಿದ ಮಿರ್ಜಿ ಗ್ರಾಮ. ಪ್ರವಾಹದ ಭೀತಿಗೆ ಊರು ತೊರೆದ ಜನರು. ರಾಜ್ಯಾದ್ಯಂತ ಬಿಟ್ಟು ಬಿಡದೆ ಮಳೆರಾಯ ಅಬ್ಬರಿಸ್ತಾ ಇದ್ದು, ಅನೇಕ ಜಿಲ್ಲೆಗಳಲ್ಲಿ ಜನರ ಜೀವನ ಅಸ್ತವ್ಯಸ್ತವಾಗಿದೆ. ಬಾಗಲಕೋಟೆಯಲ್ಲೂ ರಣ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ಘಟಪ್ರಭಾ ನದಿ ತುಂಬಿ ಹರಿಯುತ್ತಿದ್ದು, ಮಿರ್ಜಿ ಗ್ರಾಮಕ್ಕೆ ನುಗ್ಗಿ ಮೂವತ್ತಕ್ಕೂ ಹೆಚ್ಚು ಮನೆಗಳು ಜಲಾವೃತಗೊಂಡಿದೆ. ಬಾಗಲಕೋಟೆಯ ಮುಧೋಳ ತಾಲೂಕಿನ ಮಿರ್ಜಿ ಗ್ರಾಮಕ್ಕೆ ನೀರು ನುಗ್ಗಿದ್ದರಿಂದ ಜನರು ಗಂಟು ಮೂಟೆ ಕಟ್ಟಿಕೊಂಡು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳುತ್ತಿದ್ದಾರೆ. ಪ್ರವಾಹದ ಭೀತಿಯಿಂದ ಮಕ್ಕಳು, ಮಹಿಳೆಯರು, ವೃದ್ಧರು ಸೇರಿ ಮನೆಯಲ್ಲಿನ ಸರಕು ಸರಂಜಾಮು, ಪಾತ್ರೆ ಪಗಡೆಗಳನ್ನೆಲ್ಲ ಗಂಟು ಮೂಟೆ ಕಟ್ಟಿ ಟ್ರ್ಯಾಕ್ಟರ್ಗಳಲ್ಲಿ ತುಂಬಿಕೊಂಡು ಹೋಗ್ತಾ ಇದ್ದಾರೆ. ಸದ್ಯ ಇದೀಗ ಮನೆ ತೊರೆದು ಮೂವತ್ತು ಕುಟುಂಬಗಳ ನೂರಕ್ಕೂ ಅಧಿಕ ಜನರು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಂಡಿದ್ದಾರೆ. ಇತ್ತ ಮನೆಯಲ್ಲಿನ ದವಸ ಧಾನ್ಯಗಳನ್ನ ರಕ್ಷಣೆಗೆ ಪರದಾಡ್ತಾ ಇದ್ದು, ಪ್ಲಾಸ್ಟಿಕ್ ಚೀಲದಲ್ಲಿ ತುಂಬಿಕೊಂಡು ಸುರಕ್ಷಿತ ಸ್ಥಳಗಳಿಗೆ ಹೋಗುತ್ತಿರುವ ಜನರ ಪಾಡು ಹೇಳತೀರದಂತಾಗಿದೆ. ಹೆಚ್ಚಿನ ಮಳೆಯಾದಾಗಲೆಲ್ಲ ನಮ್ಮನ್ನ ಸ್ಥಳಾಂತರ ಮಾಡಲಾಗತ್ತೆ. ಜೀವ ಭಯದಿಂದ ನಾವು ಹೋಗುತ್ತೇವೆ. ಆದ್ರೆ ಸ್ಥಳಾಂತರಗೊಂಡು ನೀರು ಕಡಿಮೆಯಾದ ಬಳಿಕ ಮರಳಿ ಊರಿಗೆ ಬರಲು ಕನಿಷ್ಠ ಹದಿನೈದು ಸಾವಿರ ಖರ್ಚಾಗತ್ತೆ. ಈ ವೆಚ್ಚವನ್ನು ನಾವೇ ಭರಿಸಬೇಕು. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಬೇಕು ಎಂದು ಸ್ಥಳಾಂತರಗೊಂಡಿರುವ ಜನರು ಸ್ಥಳೀಯ ಆಡಳಿತ ಮತ್ತು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಿರ್ಜಿ ಗ್ರಾಮಸ್ಥರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ತಪ್ಪದ ಈ ಘಟಪ್ರಭಾ ಪ್ರವಾಹದ ಗೋಳು. ಐವತ್ತು ಸಾವಿರ ಕ್ಯೂಸೆಕ್ ಬಂದರೆ ಸಾಕು, ಜಿಲ್ಲೆಯ ಘಟಪ್ರಭಾ ತೀರದಲ್ಲಿ ಪ್ರವಾಹ ಶುರುವಾಗ್ಬಿಡತ್ತೆ. ಇನ್ನು ಈ ಬಗ್ಗೆ ಪ್ರವಾಹ ಬಂದಾಗಲಷ್ಟೇ ಗ್ರಾಮ ಶಿಫ್ಟ್ ಬಗ್ಗೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಭರವಸೆಯ ಮಾತನಾಡಿ ಬಳಿಕ ಗ್ರಾಮವನ್ನ ಶಾಶ್ವತ ಸ್ಥಳಾಂತರ ಕಿವಿಗೂಡದೆ ಮರೆತು ಬಿಡ್ತಾರೆ. ಈಗಲಾದರೂ ಈ ಸರ್ಕಾರ ಈ ಜನರ ಸಂಕಷ್ಟಕ್ಕೆ ಸ್ಪಂದಿಸಿ ಮಿರ್ಜಿ ಗ್ರಾಮ ಸ್ಥಳಾಂತರದ ಬೇಡಿಕೆಯನ್ನ ಈಡೇರಿಸ್ತಾರಾ ಕಾದು ನೋಡಬೇಕು.